ನಮಸ್ಕಾರ. ಹಳೇ ನೈಟಿಗಳು ಬಿಸಾಕ್ತಾ ಇದ್ದೀರಾ ಇಲ್ಲ ಹಿಂದೆ ಹಾಕ್ಬಿಟ್ಟಿದ್ದೀರಾ? ನೋಡಿ, ನಾನೊಂದು ಹಳೆ ನೈಟಿ ತಗೊಂಡು ಹಿಂದ್ಗಡೆ ತಿರುಗಿಸ್ಬಿಟ್ಟು ಮೇಲೆ ರಬ್ಬರ್ ಬ್ಯಾಂಡ್ ಹಾಕ್ಕೊತಾ ಇದ್ದೀನಿ. ಸೇಮ್ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಬಿಟ್ಟು ಮತ್ತೆ ನೇರವಾಗಿ ತಿರುಗಿಸ್ಬಿಡಿ. ಸಾಮಾನ್ಯವಾಗಿ ನಮ್ಮ ಹತ್ರ ಈ ನೈಟಿಗಳು ಹಾಕ್ಕೊತಾ ಇರ್ತೀವಲ್ಲ, ಹಳೆ ಹಂಗೆ ಇದ್ಬಿಟ್ಟಿರುತ್ತೆ ಅಂತ ನೈಟಿ ತಗೋಬೇಕು ನೀವು ಕೂಡ. ಮತ್ತು ನೇರವಾಗಿ ತಿರುಗಿಸ್ಬಿಟ್ಟು ಇದ್ರೊಳಗಡೆಗೆ ವೇಸ್ಟ್ ಬಟ್ಟೆಗಳು, ನಿಮ್ಮ ಮನೆಯಲ್ಲಿ ಬೆಡ್ಶೀಟು, ಸೀರೆ ಇಲ್ಲ ಹಳೇವು ನೈಟಿಗಳೇ ಯಾವುದನ್ನು ಇರಲಿ ಬಿಡಿ. ನನ್ನ ಹತ್ರ ನೈಟಿಗಳು ಈ ಸೀರೆಗಳೆಲ್ಲ ಹಂಗೆ ಇತ್ತು, ಅವೆಲ್ಲ ತುಂಬಿಸ್ತಾ ಇದ್ದೀನಿ. ಸೇಮ್ ಹಂಗೆ ನಿಮ್ಮ ಮನೆಯಲ್ಲಿ ನೀವು ಯೂಸ್ ಮಾಡ್ದಿರ ಇರೋ ಅಂಥ ಬಟ್ಟೆಗಳು ಹಂಗೆ ಎತ್ತಿಕ್ಕಿರ್ತೀರಲ್ಲ, ಅಂಥ ಬಟ್ಟೆಗಳೆಲ್ಲ ನೀಟಾಗಿ ಇದ್ರೊಳಗಡೆ ತುಂಬಿಸ್ಬಿಡಿ. ನೋಡಿ, ತುಂಬಿಸಿದ್ದಾದಮೇಲೆ ನೀವು ಹೆಂಗೆ ತುಂಬಿಸ್ಕೋಬೇಕಂದ್ರೆ ಮುಂದೆ ಭಾಗ ಸ್ವಲ್ಪ ಕೆಳಗಡೆಗೆ, ಮೇಲೆ ಹಿಂದ್ಗಡೆ ಭಾಗ ಸ್ವಲ್ಪ ಮೇಲಕ್ಕೆ ಹಿಂಗಿರಬೇಕು, ಈ ಥರ ತುಂಬಿಸ್ಕೋಬೇಕು. ಮತ್ತು ಫ್ರಿಲ್ಸ್ ಮಾಡ್ಕೋಬೇಕು. ನಿಮ್ಮ ಎರಡೂ ಕೈಯಲ್ಲಿ ಈ ಥರ ಲಾಸ್ಟ್ ಎಡ್ಜಸ್ ಇಟ್ಕೊಂಡು ಫ್ರಿಲ್ಸ್ ಮಾಡ್ಕೊಬಿಡಿ. ನೋಡಿ, ಫ್ರಿಲ್ಸ್ ಮಾಡ್ಕೊಬಿಟ್ಟು ಮತ್ತೆ ಇಲ್ಲಿ ಕೂಡ ನೀವು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ಇಲ್ಲ ನಮ್ಮ ಮನೇಲಿ ಹೊಲಿಗೆ ಯಂತ್ರ ಇದೆ ಅನ್ನೋರು ಮೇಲೆ ಕೆಳಗಡೆ ಎರಡೂ ಕಡೆ ನೀವು ಬೇಕಾದರೆ ಹೊಲಿಗೆ ಕೂಡ ಹಾಕ್ಕೋಬೋದು. ಎಲ್ಲರ ಮನೇಲಿ ಹೊಲಿಗೆ ಯಂತ್ರ ಇರಲ್ವಲ್ಲ, ಅವ್ರು ಏನು ಮಾಡಬೇಕಂತಂದರೆ ಸೂಜಿ ದಾರ ಹೊಲಿಗೆ ಯಂತ್ರ ಏನೂ ಬೇಕಾಗಿಲ್ಲ. ಸೇಮ್ ನಾನು ತೋರಿಸ್ಕೊಟ್ನಲ್ಲ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಫಸ್ಟೊಂದು ಮತ್ತು ಸೆಕೆಂಡ್ ಇನ್ನೂ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡೆ. ನೋಡಿ, ಇದು ಕುತ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ಕುತ್ಕೊಳ್ಳೋಕ್ಕೆ ಎಲ್ಲ ಸೋಫಾ ಸೈಡಲ್ಲಿ ಈ ಥರ ಇಡ್ಬೋದು. ನಿಮ್ದಿನ್ನ ಕಲರ್ ಚೆನ್ನಾಗಿದೆ ನೈಟಿ ಅಂತಂದರೆ ಇನ್ನೂ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನಮ್ಮ ಮನೇಲಿ ಇದೇ ನೈಟಿನೇ. ನಾನು ನಮ್ಮ ಮಕ್ಕಳೆಲ್ಲ ಕುತ್ಕೊಳ್ಳೋಕೆ ಇಷ್ಟಪಡ್ತಾರೆ, ಅದಕ್ಕೆ ಇದನ್ನು ಮಾಡಿದ್ದೀನಿ. ನೋಡಿ, ಈ ಥರ ಇರುತ್ತೆ. ಮತ್ತು ಹಳೇ ಸೀರೆ ಅಷ್ಟೇ, ನಾವು ಒಂದೊಂದು ಸೀರೆ ಹಂಗೆ ಹಿಂದೆ ಹಾಕ್ಬಿಟ್ಟಿರ್ತೀವಲ್ಲ, ಅಂಥ ಸೀರೆ ತಗೋಬೇಕು. ಬಾಣಲಿ ಸೈಡು ಈ ಥರ ಕಟ್ಟಿಬಿಡಬೇಕು, ಗಂಟು ಹಾಕ್ಬಿಟ್ಟು. ಹಿಂಗೆ ಕಟ್ಟಿಬಿಟ್ಟು ನೋಡಿ, ಮತ್ತೆ ತೋರಿಸ್ತೀನಿ. ನಿಮ್ಮ ಕೈಯಲ್ಲಿ ಈ ಥರ ಗಂಟು ಹಾಕ್ಕೊಂಡು ಬರಬೇಕು. ಹಿಂಗೆ ಹಿಡ್ಕೊಂಡು ಗಂಟು ಒಂದರೊಳಗಡೆಗೆ ಒಂದು, ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಹಿಂಗೆ ಒಂದರೊಳಗಡೆಗೆ ಒಂದು ಹಿಂಗೆ ಗಂಟು ಹಾಕ್ಕೊಂಡು ಬನ್ನಿ. ಸೇಮ್ ಒಂದು ಸೀರೆ ಲಾಸ್ಟ್ ಎಡ್ಜಸ್ ಎಷ್ಟುದ್ದ ಇದ್ದರೆ ಅಷ್ಟುದ್ದ ಗಂಟು ಹಾಕ್ಕೊಂಡು ಬರ್ತಾ ಇರಬೇಕಷ್ಟೆ. ಇವಾಗ ಸಾಮಾನ್ಯವಾಗಿ ಹಳೆಯ ಸೀರೆಗಳು ಹರಿದೋಗಿರೋವು, ಶೇಡಾಗಿರೋವು ಯಾರಿಗೂ ಕೊಡೋಕ್ಕಾಗಲ್ಲ. ಅಂಥ ಸೀರೆಗಳು ನಾವು ಹಂಗೆ ಇಟ್ಬಿಟ್ಟಿರ್ತೀವಿ ಮೂಟೆ ಕಟ್ಬಿಟ್ಟು. ಅಂಥ ಸೀರೆಗಳಲ್ಲಿ ನೀವು ಈ ಥರ ಟ್ರೈ ಮಾಡ್ಬೋದು. ಒಂದಷ್ಟುದ್ದ ಎಣೆದ್ಕೊಂಡು ಬಂದುಬಿಟ್ಟೆ ನೋಡಿ. ಲಾಸ್ಟ್ ಎಡ್ಜಸ್ಸಿಗೆ ಬಂದುಬಿಟ್ಟಾಗ ಒಳಗಡೆಗೆ ಸೇರಿಸ್ಬಿಡ್ಬೇಕು. ಲಾಸ್ಟ್ ಎಡ್ಜಸ್ ಬಂದುಬಿಡ್ತು. ಇವಾಗ ಈ ಲಾಸ್ಟ್ ಎಡ್ಜಸ್ನ ಅದರೊಳಗಡೆಗೆ ಸೇರಿಸ್ಬಿಡಿ. ಸೇರಿಸ್ಬಿಟ್ಟು ಮತ್ತೆ ಬಾಣಲಿಗೂ ಗಂಟು ಹಾಕಿರ್ತೀರಲ್ಲ, ಇದನ್ನು ತೆಗೆದುಬಿಡಿ. ಬಾಣಲಿಗೆ ಗಂಟು ಹಾಕಿದ್ವಿ, ಇದನ್ನು ತೆಗೆದುಬಿಟ್ಟು ಇನ್ನೂ ಒಂದು ಗಂಟು ಹಾಕ್ಕೋಬೇಕು. ಇನ್ನೊಂದು ಗಂಟು ಹಾಕ್ಬಿಡಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಗಂಟು ಹಾಕ್ಬಿಟ್ಟು ಮತ್ತು ಒಂದು ಅಷ್ಟಷ್ಟುದ್ದ ಬಟ್ಟೆ ಪೀಸ್ ತಗೋಬೇಕು. ವೇಲಾಗಲಿ ಇಲ್ಲ ಕಾಟನ್ದು ಯಾವುದನ್ನ ಬಟ್ಟೆ ಪೀಸ್ ಒಂದು ಅಷ್ಟಷ್ಟುದ್ದ ವೇಸ್ಟ್ ಬಟ್ಟೆ ಪೀಸ್ ಇರುತ್ತಲ್ಲ, ಹಿಂಗೆ ಸುತ್ತಬಿಟ್ಟು ಆ ಬಟ್ಟೆ ಪೀಸುಗಳಿಂದ ಗಂಟು ಹಾಕ್ಕೋಬೇಕು. ನೋಡಿ, ಫಸ್ಟು ಸುತ್ತಬಿಡಿ ಹಿಂಗೆ. ಇದು ಚಿಕ್ಕದು ಮ್ಯಾಟ್ ರೆಡಿ ಆಯಿತು. ನೀವಿನ್ನೂ ದೊಡ್ಡದಾಗಬೇಕಂದ್ರೆ ಎರಡು ಸೀರೆಯಲ್ಲಿ ಮಾಡ್ಕೋಬೋದು. ಅಕಸ್ಮಾತಾಗಿ ಮಳೆ ಬೀಳ್ತಾ ಇದೆ, ತುಂಬ ಮಳೆ ಇದೆ, ಮನೇಲಿ ಮ್ಯಾಟ್ಗಳಿಲ್ಲ, ತುಂಬ ತೇವ ಆಗೋಗಿದೆ, ಆ ಟೈಮಲ್ಲಿ ನೀವು ಈ ಥರ ನಿಮ್ಮ ಮನೆಯಲ್ಲೇ ಯಾವುದನ್ನ ಒಂದು ಸೀರೆ ಇದ್ದರೆ ಸಿಂಪಲ್ಲಾಗಿ ಮಾಡ್ಕೋಬೋದು. ಈ ಮ್ಯಾಟ್ನೇನು ನೀವು door mat ಆಗೇ ಯೂಸ್ ಮಾಡಬೇಕಂತೇನಿಲ್ಲ. ಕಿಚನಲ್ಲಿ ಇವಾಗ ಚಪಾತಿ ಲಟ್ಸೋಕ್ಕೆ, ಪೀಠ ಎಲ್ಲ ಇಡೋದಕ್ಕೆ ಅದ್ರ ಕೆಳಗಡೆಗೆ ಇದನ್ನು ಯೂಸ್ ಮಾಡ್ಕೋಬೋದು. ಇಲ್ಲ ಸಿಲಿಂಡ್ರ್ ಕೆಳಗಡೆ, ಸಿಲಿಂಡ್ರ್ ಏನಾಗುತ್ತೆ, ನಾವು ಕಿಚನಲ್ಲಿ ಹಂಗೆ ಇಟ್ಟಾಗ ಟೈಲ್ಸ್ ಮೇಲೆಲ್ಲ ಮಾರ್ಕ್ ಆಗಿಬಿಡುತ್ತೆ. ಅದ್ರ ಬದಲು ಇದ್ರ ಮೇಲೆ ನೀವು ಸಿಲಿಂಡ್ರ್ ಕೂಡ ಇಡ್ಬೋದು. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಈ ಮ್ಯಾಟ್ನು ನೀವು ಯೂಸ್ ಮಾಡ್ಕೋಬೋದು. door mat use ಮಾಡಬೇಕಂತೇನಿಲ್ಲ. ನಾನು ಜಾಸ್ತಿ ಇದನ್ನು ನಮ್ಮ ಕಿಚನಲ್ಲೇ ನಾನು ಯೂಸ್ ಮಾಡ್ಕೊತೀನಿ. ನೋಡಿ, ಎರಡೆರಡು ಹಿಡ್ಕೊಂಡು ಸೇಮ್ ಗಂಟಾಕ್ತಾ ಇದ್ದೀನಲ್ಲ ಎಕ್ಸ್ಟ್ರಾ ಬಟ್ಟೆಯಲ್ಲಿ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಗಂಟು ಹಾಕ್ಬಿಡಿ. ಮತ್ತು ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಇದನ್ನು ಕಟ್ ಮಾಡ್ಕೊಬಿಡ್ಬೇಕು. ಒಂದು 3 ಪೀಸ್ ಬಟ್ಟೆ ತಗೊಂಡಿದ್ದೆ ನಾನು ಕಾಟನ್ದು ಒಂದಷ್ಟಷ್ಟು ಉದ್ದ. 3 ಪೀಸು ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಗಂಟು ಹಾಕ್ಕೊಳ್ಳಿ. ನೀವು ಕೂಡ ಎರಡನ್ನೂ ಸೇರಿಸ್ಕೊಂಡು ಗಂಟು ಹಾಕ್ಕೊಳ್ಳೋದಷ್ಟೇ. ಚಿಕ್ಕದಾಗಿ ನೋಡೋಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ನಾವಿನ್ನೂ ದೊಡ್ಡದಾಗಿ ಮ್ಯಾಟ್ ಮಾಡ್ಕೊತೀವಿ ಅನ್ನೋರು ದೊಡ್ಡದಾಗಿ ಮಾಡ್ಕೋಬೋದು. ನಾನು ಬಟ್ಟೆ ಪೀಸಲ್ಲಿ ಗಂಟು ಹಾಕ್ಕೊಂಡಲ್ಲ, ನೀವು ಬೇಕಂದರೆ ಸೂಜಿ ದಾರದಲ್ಲಿ ಒಂದೊಂದು ಹೊಲಿಗೆ ಕೂಡ ಹಾಕ್ಕೊಂಡು ಹೋಗ್ಬೋದು. ನಿಮಗೆ ಜಾಸ್ತಿ ದಿನ ಇರಬೇಕಂದ್ರೆ. ನೋಡಿ, ಎಕ್ಸ್ಟ್ರಾ ಬಟ್ಟೆನೂ ಕಟ್ ಮಾಡಿಬಿಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಹೊಲಿಗೆ ಯಂತ್ರ ಬೇಡ, ಸೂಜಿ ದಾರ ಬೇಡ, ಏನು ಜಾಸ್ತಿ ಟೈಮು ತಗೊಳ್ಳಲ್ಲ. ಸಿಂಪಲ್ಲಾಗಿ ಈ ಥರ ಮ್ಯಾಟ್ ಮಾಡ್ಕೋಬೋದು. ನೋಡಿ, ತೋರಿಸ್ತೀನಿ. ಎಲ್ಲ ಬಟ್ಟೆ ಪೀಸ್ ಕಟ್ ಮಾಡಿದ್ದಾದಮೇಲೆ ನೋಡೋಕ್ಕೆ ಈ ಥರ ಇರುತ್ತೆ. ಈ ಹಿಂದೆ ತಿರುಗಿಸ್ಬಿಡಿ. ತಿರುಗಿಸ್ಬಿಟ್ರೆ ನೋಡೋಕ್ಕೆ ಸಿಂಪಲ್ಲಾಗಿ ಮ್ಯಾಟ್ ರೆಡಿ ಆಯಿತು. ಪ್ಲೀಸ್ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friends.